ಎಲ್ಲರಿಗೂ ನಮಸ್ಕಾರ ನನಗೆ ಅಷ್ಟು ಕನ್ನಡ ಬರಲ್ಲ ದಯವಿಟ್ಟು ಬೇಕು ಮುಂದೆ ನಾನು ಕನ್ನಡ ಕಲಿಯುತ್ತೇನೆ ಅಲ್ಪ ಸ್ವಲ್ಪ ಕನ್ನಡ ಕಲಿಸೋದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಲ್ಲದೆ ಕನ್ನಡ ಬಾರಿ ಬಾರೆ ಪದಗಳನ್ನು ಹೇಳ್ಕೊತಿದ್ದಾರೆ ಅದು ಹಿಂಗೆ ಬೇಡ ಈ ದಿನ ಕನ್ನಪ್ಪ ಸಿನಿಮಾದ ಪ್ರಚಾರಕ್ಕಾಗಿ ಬೆಂಗಳೂರಿನಲ್ಲಿ ಮೀಡಿಯಾ ಮುಂದು ಬಂದಿತ್ತು ತುಂಬ ಸಂತೋಷವಾಗಿದೆ ನನ್ನ ಬೆಂಗಳೂರಿನಲ್ಲಿ ಈ ಪ್ರಮೋಷನನ್ನು ಶುರು ಮಾಡಿದ್ದು ಒಂದು ಭಾವನಾ ಮಾತ್ಕ ಕಾರಣದಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಮತ್ತು ಕನ್ನಪ್ಪ ಸ್ಟೋರಿಯಿಂದ ಒಂದು ಅದೃಷ್ಟ ಸಂಬಂಧ ಆಗಿದೆ ನಮ್ಮ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು ನೈನ್ಟೀನ್ ಫಿಫ್ಟಿ ತ್ರೀ ರಲ್ಲಿ ತಮ್ಮ ಮೊದಲ ಚಿತ್ರ ವೇದರ ಕನ್ನಪ್ಪನಲ್ಲಿ ಪ್ರವೇಶಿಸಿದ್ದರು ಅದೇ ಕಥ ತೆಲುಗುನಲ್ಲಿ ಶ್ರೀಕಾಲಹಸ್ತಿ ಈಶ್ವರ ಮಹತ್ಯಂ ಅನ್ನ ಟೈಟಲ್ನಲ್ಲಿ ಬಂದಿದ್ದು ಅಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ವಾಯ್ಸ್ ಕೊಟ್ಟಿದ್ದರು ಈ ಲೆಜೆಂಡ್ರಿ ಸಂಬಂಧ ನನ್ನನ್ನು ಬೆಂಗಳೂರಿನಲ್ಲೇ ಪ್ರಚಾರಕನನ್ನು ಶುರು ಮೊದಲು ಇನ್ಸ್ಪಿರೇಷನ್ ಆಯಿತು ದಿಸ್ ಇಸ್ ಮೈ ಹಂಬಲ್ ರಿಕ್ವೆಸ್ಟ್ ಅಂಡ್ ಪಾಲಜೀಸ್ ದಟ್ ಐ ಕೆನ್ ಸ್ಪೀಕ್ ಕನ್ನಡ ಓನ್ಲಿ ಎ ಲಿಟಲ್ ಬೆಟ್ ಬಟ್ ಐ ಕೆ ಐ ವುಡ್ ಲೈಕ್ ಟು ಕಂಟಿನ್ಯೂ ಶುಡ್ ಐ ಸ್ಪೀಕ್ ಇನ್ ಇಂಗ್ಲೀಷ್ ಆರ್ ತೆಲುಗು ಇಟ್ಸ್ ಅಪ್ ಟು ಯೂ ವಿಚ್ ಪಿಚ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಗ್ರೇಟ್